ಸರ್, ಐಸ್ ಕ್ರೀಮ್ ತಗೋತೀನಿ.
ಏನೇ ಬೆಳ ಬೆಳಗ್ಗೆ ನಿನ್ಗೇನ್ ಬೇರೆ ಕೆಲಸ ಇಲ್ವಾ ನಿನ್ಗೆ?
ಏ ಸುಮ್ಮನೆ ಸರ್ ನೀವು. ಎಷ್ಟು ನೋಡಿ ಸರ್ ಐಸ್ ಕ್ರೀಮ್. ಸರ್, ಇವಾಗ ಇಂಡಿಪೆಂಡೆನ್ಸ್ ಡೇ ಅಲ್ವಾ ಸರ್ ಇವತ್ತು?
ಹೌದು.
ಏನ್ ಸರ್ ಅದು?
ಏನು?
ಏ ಇರಿ.
ಏನಿದೆ? ಏ ಏ ಏನ್ ಕೈ ಅಂಗಡಿಗೆ ಬರ್ತಿದ್ಯಾ? ಅಂಗಡಿ
ಏ ಇರಿ ಸರ್, ಏನ್ ನಿಮ್ಮ ಅಂಗಡಿಲಿ ಏನ್ ಕತ್ಕೊಂಡು ಬಿಡೋಣ ನಾನು? ಆ, ಏನ್ ಸರ್ ನೀವು ಇಷ್ಟು ಅಷ್ಟು ಗೊತ್ತಾಗಲ್ಲ ಸರ್ ಇಂಡಿಪೆಂಡೆನ್ಸ್ ಡೇ ಇವತ್ತು?
ಬೆಳಗ್ಗೆ ವೈನ್ ಒಳಗಡೆ ಸೇರ್ಕೊಂಡ್ಬಿಟ್ರೆ ಮಾಡಕ್ ನಿಮ್ಗೂ ಕೆಲಸ ಇಲ್ವಾ ಇಲ್ಲಿ?
ಓ ಏನ್ ಸರ್ ಇಲ್ಲಿ ಪಿಟಿಂಗ್ ಇಕ್ಕಕ್ಕೆ ಬಂದ್ಬಿಟ್ಟಿದ್ರೆ? ಯಾವಾಗ ಕೇಳಿದ್ರು ಮೊಟ್ಟೆ ಕೋಳಿ ಇಲ್ಲ ಮೊಟ್ಟೆ ಕೋಳಿ ಇಲ್ಲ ಅಂತೀರಾ, ಬಂದ್ಬಿಟ್ರೆ ಇಲ್ಲಿ ಪಿಟಿಂಗ್ ಇಕ್ಕಕ್ಕೆ. ನೋಡಿ ಸರ್, ಇವಾಗ ಹೆಂಗ್ ಕಾಣಿಸ್ತಾ ಇದೆ?
ಹಾ ಹಾ ಏನೋ ಅಪರೂಪಕ್ಕೆ ಒಂದು ಒಳ್ಳೆ ಕೆಲಸ ಮಾಡ್ಬಿಟ್ಟಿದ್ಯಾ ಬಿಡಪ್ಪ.
ಹಾ
ಒಳಗಡೆ ಬಂದು
ನೋಡಿ ಸರ್, ನೋಡಿ sir, wish happy Independence Day.
Happy independence.
B P ಸ್ವಲ್ಪ ಕಮ್ಮಿ ಮಾಡ್ಕೊಳ್ಳಿ, ಯಾರಿಗೂ ಕೊಳೆದಲ್ಲ.
ಆಯ್ತು,
ಎಲ್ಲಿ ಸರ್ ಸಾಹಸ ಸಿಂಹ ಅವರು?
ಬರ್ತಾ ಇದ್ದಾರೆ ಇಲ್ಲಿ.
ಒಂದೇ ಇರೋದೇ ಹೊಡಿವಂಗಿಲ್ಲ ಬಿಡುವಂಗಿಲ್ಲ, ಏನ್ ಮಾಡ್ತೀಯಾ?
ಆಯ್ತು ಬಿಡಿ ಸರ್, ಹೊಡೀರಂತೆ, ನಾನೇನ್ ಮಾಡಿದೆ ಇವಾಗ? ಬಿಡಿ ಸರ್, ನಮ್ಮ ಮಗನ ಸ್ಕೂಲಿಂದ ಕರ್ಕೊಂಡ್ ಬರ್ಬೇಕು, ಫಂಕ್ಷನ್ ಮುಗ್ದಿರುತ್ತೆ, ಟೈಮ್ ಆಯ್ತು, ಹೋಯ್ತೀನಿ.
ಯೋ, ಐಸ್ ಕ್ರೀಮ್ ಎತ್ಕೊಂಡು ಹೋಗಯ್ಯ.
ಏನ್ ಐಸ್ ಕ್ರೀಮ್ ಸರ್, ಟೈಮ್ ಆಗ್ಬಿಟ್ಟಿದೆ ರೀ. ನಾನು ಬೇರೆ ಸ್ಕೂಲಿಂದ ಬಂದು ನನ್ನ ಮಗನ್ ಕರ್ಕೊಂಡ್ ಬರ್ಬೇಕು, ಟೈಮ್ ಆಗೋಯ್ತು.
ಏ ಏನ್ ಎತ್ತಿದ್ದು ಶಿವಣ್ಣ, ಅಲ್ಲೆಲ್ಲ ಮೆಲ್ಟ್ ಆಗ್ಬಿಟ್ಟೈತದು.
ಏ.
ಎತ್ಕೊ, ಎತ್ಕೊ.
More, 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 more.